ಏಯ್ ಏಯ್, ಊರ್ದಿರ್ಗಿ ಊರ್ದಿರ್ಗಿ, ಮನೆ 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 ತಿರುಗ್ತೀಯಲ್ಲ, ನಾಚಿಕೆ ಆಗೋದಿಲ್ವ ನಿನಗೆ? ನಮ್ಮ ಮರ್ಯಾದೆ ಕಳಿತೀಯ? ಹಾಂ, ಹೋಗಿ ಎಲ್ಲ ದೊಡ್ಡದಾಗಿ ಏನು ಹೇಳೋದು ನೀನು? ಎಲ್ಲರಿಗೂ ನ್ಯಾಯ ಹೇಳಕ್ಕೆ ಹೋಗೋದಕ್ಕೇನು ನೀನೇನು ಅಷ್ಟು ದೊಡ್ಡ ಮನುಷ್ಯನ? ಹಾಂ, ಸುಮ್ಮನೆ ಮನ್ಯಾಗ ಬಿದ್ದಿರೋದು ಕಲಿ. ಇಲ್ಲ ದಾವ್ ಥರ ಆಡಿದರೆ ಸರಿ ಹೋಗೋದಿಲ್ಲ ನೋಡಿ, ಹೇಳಿರ್ತೀನಿ. ಓ, ಏನು ನೀನು ಗಂಚಲೆ ಮಾಡ್ತಾ ಇದೀಯಾ? ತೆಗ್ದು ಬಿಟ್ಟು ಬಿಡ್ತೀನಿ, ಬಾರಿಸ್ಬಿಡ್ತೀನಿ.
ಯಾಕೆ ಒಗೆಯೋದು? ಹ್ಞೂ, ನಾನು ಏನಿಲ್ಲಪ್ಪ, ಯಾಕೆ ಒಯ್ಯೋದು ನನ್ನ? ಹ್ಞೂ, ನನ್ನಾದರೆ ಏನಿಲ್ಲ ನೋಡು.
ಮತ್ತೆ ನೀನೆಲ್ಲರಿಗೂ ಯಾಕೆ ನ್ಯಾಯ ಹೇಳಕ್ಕೆ ಹೋಗೋದು? ಹೋಗಿ ಆ ಸುಪ್ಪಿಗೆ ಹೇಳಕ್ಕೆ ಹೋಗೋದು, ಆ ರಂಜಿಗೆ ಹೇಳಕ್ಕೆ ಹೋಗೋದು, ಹಾಂ, ನೀನೇ ದೊಡ್ಡಿದು, ಏನು ನೀನು ಎಲ್ಲರಿಗೂ ನ್ಯಾಯ ಹೇಳಕ್ಕೆ ಹೋಗೋದು? ವೈಷ್ಣವ್, ನೀನು ಸುಮ್ಮನೆ ಮನೆಯಾಗ ಬಿದ್ದಿರು, ಇಲ್ಲ ಮುಚ್ಕೊಂಡು ಓದಕ್ಕೆ ಹೋಗು. ನೀನು ಫೇಲ್ ಆದರೂ ಪರವಾಗಿಲ್ಲ, ಅದು ಎಷ್ಟು ಫೀಸ್ ಆಗುತ್ತಾ ಆಗಲಿ ನಾನು ಕಟ್ತೀನಿ, ಹೋಗಿ ಸುಮ್ಮನೆ ಓದೋದಕ್ಕೆ. ಓದೋಕ್ಕಾಗಲಿಲ್ಲ ಅಂತೇಳಿ ಮನೆ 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 ತಿರ್ಕೊಂಡಿಲ್ಲಿ ಮನೆ ಮನೆ ವಿಷಯ ಎಲ್ಲನ ಎಲ್ಲರಿಗೂ ಹೇಳಕ್ಕೆ ಹೋಗ್ತಾಳೆ ದೊಡ್ಡದಾಗಿ. ಹ್ಞೂ, ನಾವು ಮನೆ ಕಟ್ಟಿದ್ರೆ, ಹಾಂ, ನಮ್ಮ ಹತ್ರ ದುಡ್ಡಿದ್ರೆ, ನಮ್ಮ ಹತ್ರ ಆಸ್ತಿ ಇದ್ದರೆ ನಮಗೆ ಮಾತ್ರ. ಹ್ಞೂ, ಅವ್ರ ಹತ್ರ ಎಲ್ಲ ಏನು ತೋರಿಸ್ಕೊಂಡು ಇಟ್ಕೊಂಡು ನಮಗೇನು ಏನು ಆಗಬೇಕಾಗಿಲ್ಲ. ಎಲ್ಲ ಹತ್ರ ಎಲ್ಲರ ಹತ್ರನೂ ನಾವು ದೊಡ್ಡದಾಗಿ ಬಿಲ್ಡಪ್ ಕೊಡಬೇಕು ಅಂಬೋದು ಏನಿಲ್ಲ. ಹ್ಞೂ, ನೀನೇನೇನು ಸಾಧನೆ ಮಾಡಿಲ್ಲ, ನೀನು ಕಟ್ಟಿಲ್ಲ, ನಾನು ಮನೆ ಕಟ್ಟಿದ್ದೀವಿ, ನಾವು ಹಂಗೆ ಹಿಂಗೆ ಅಂತ ಹೇಳಿ ದೊಡ್ಡದಾಗಿ ನೀನು ಹೇಳ್ಕೊಂಬಕ್ಕೆ ನೀನು ಏನು ಮಾಡೇ ಇಲ್ಲ. ಹ್ಞೂ, ನೀನೇನು ಒಂದು ಮಳೆ ತಂದಿದೀಯ, ಒಂದು ಇಟ್ಟಿಗೆ ತಂದಿದೀಯೇನೆ? ಹಾಂ, ನೀನು ಹೇಳ್ಕೊಂಬಕ್ಕೆ ಮುಚ್ಕೊಂಡು ಇರೋದು ಕಲಿ ಸುಮ್ಮನೆ. ಎಲ್ಲಾದ್ರೂ ಎಲ್ಲ ಹಂಗೆ ಅಂತಾರೆ, ಹೇಳೋ ಅಂಥದ್ದೇನು ನಿನಗೆ? ನಾವು ನೋಡಿದ್ವಿ ನೀನು ಮಾತಾಡೋದನ್ನ. ಹ್ಞೂ, ನಾವು ಹಂಗೆ, ನಾವು ಹಿಂಗೆ, ಅಯ್ಯೋ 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 ಅಯ್ಯೋ, ನಾವು ಮನೆ ಕಟ್ಟಿದ್ರೆ ಅವ್ರಿಗೇನು ಬರೋ ಬಗ್ಗೆ ಏನಿಲ್ಲಮ್ಮ. ಯಾರಿಂದ ಯಾರಿಗೂ ಏನು ಬ ಏನಾಗಬೇಕಾಗಿಲ್ಲ. ಅವ್ರ ಅನುಕೂಲ ಮಾಡ್ಕೊಂಡ್ರೆ ಅವ್ರಿಗೆ ಮಾತ್ರ ಅನುಕೂಲ, ಬೇರೆಯವ್ರಿಗೆ ಏನು ಅನುಕೂಲ ಇಲ್ಲ. ಆಗ್ದಿಲ್ದವ್ರು ಕೊಟ್ಟು ಮಾತಾಡೋದು, ಹೋಗಪ್ಪ ಅವ್ರ ಜೊತೆ ಮಾತಾಡೋದು, ಬರೀ ಅಂತಿಂಥವ್ರ ಜೊತೆ ಎಲ್ಲ ಸೇರ್ಕೊಂಡು ಮಾತಾಡ್ಕೊಂಡು ಕುಕ್ಕರಿಸ್ಕೊಂಡು ಅಲ್ಲಿ ಕಿಸ್ಕೊಂಡು ಬರೀ ಇಂಥದೇ ಮಾಡ್ಕೊಂಡಿರು. ಹ್ಞೂ, ಅಲ್ಲಿ ಕುಕ್ಕೊಂಡು ಅಲ್ಲಿ ಕಿಸಿತ್ತೀಯಲ್ಲ, ನಾಚಿಕೆ ಆಗೋದಿಲ್ವೇ ನಿನಗೆ? ಹಾಂ, ಯಾರನ್ನ ನಮ್ಮ ನಂಬ್ತಾರೆ, ಅರಣ್ಯರು ಇಬ್ಬರು ಇದ್ದಾರೆ, ಹೇಳೋಕ್ಕಾಗಲ್ವೇನಪ್ಪ ಹುಡುಗಿಗೆ ಅಂತಾರೆ, ನಮಗೆ ಬೈತಾರೆ ನಾಳೆ ದಿನ ಏನಾದರೂ ತೊಂದರೆ ಆದರೆ.
ನಾನು ಯಾರು ಕೂಟನ ಮಾತಾಡ್ತೀನಿ, ನಿಮ್ಗೆ ಯಾಕೆ? ಹ್ಞೂ, ನಾನು ಯಾರ ಜೊತೆಗನ ಮಾತಾಡ್ತೀನಿ? ಹ್ಞೂ, ನೀವೇನು ಅದೆಲ್ಲ ನನಗೆ ಹೇಳಕ್ಕೆ ಬರಬೇಡ್ರಿ. ನೀವ್ಯಾರು ನನಗೆ ಹೇಳಕ್ಕೆ?
ಮುಚ್ಕೊಂಡಿದ್ರೆ ಸರಿ ನೋಡು. ಹ್ಞೂ, ಇಲ್ಲಾಂದ್ರೆ ಮನೆಯಾಗ ಇರಬೇಡ, ನಡಿ ಹಸಿಕೆ ನೀನು. ಇಂಥವೆಲ್ಲ ಮಾಡಂಗಿದ್ರೆ ಹೋಗಪ್ಪ, ನೀನು ಮಾತಾಡ್ಸಂಗಿದ್ರೆ ಅವಳ ಜೊತೆಗೆ ಇರೋ ಹೋಗು. ಓ, ಅವತಾರ ಆಡ್ತೀಯ.
ಇರ್ತೀನಿ ಹೇಳು. ಏನು ನೀನು ಹೇಳ್ಬೇಕೆ? ನಾನೆಲ್ಲ ಹೇಳ್ತೀನಿ. ನಾನು ನನಗಿಷ್ಟ ಬಂದವ್ರನ್ನ ಮಾತಾಡಿಸ್ತೀನಿ, ಇಷ್ಟ ಬಂದಂಗೆ ಇರ್ತೀನಿ. ನೀವು ಹೇಳ್ದಂಗೆ ಯಾಕೆ ಕೇಳ್ಬೇಕು ನಾನು? ನಾನು ಹೇಳ್ದಂಗೆ ನೀವೇ ನನಗೆ ಕೇಳ್ತೀರಿ?
ಏ ಮೆಂಟಲ್ ಮೆಂಟಲ್ ಮೆಂಟಲ್, ನೀನು ಬಾರಿಸ್ಬಿಡ್ತೀವಿ ನೋಡಿ ಚೆನ್ನಾಗಿ ಹಿಡ್ಕೊಂಡು. ಓ, ಮುಚ್ಚು ಬಾಯಿ ಮುಚ್ಚು ಬಾಯಿ, ನಿಂದು ಯಾಕೆ ಜಾಸ್ತಿ ಆಗ್ತೈತೆ ನೋಡಿ ನಾನು.
ಏಯ್, ಎದಿದ್ರೆ ಮಾತಾಡಬೇಡ ಅಣ್ಣ ಇರೋದ್ರಿಗೆ. ಯಾಕೆ ಮಾತಾಡೋದು? ನನಗೆಲ್ಲ ಮಾತಾಡಬೇಡ ನೋಡು. ಮತ್ತೆ ಅವ್ರನ್ನ ಮಾತಾಡಿಸ್ಬೇಡ, ಇವ್ರನ್ನ ಮಾತಾಡಿಸ್ಬೇಡ. ಹ್ಞೂ, ಎಲ್ಲ ಇವ್ರು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕೇನು? ನಾನು ನನಗಿಷ್ಟ ಬಂದಂತೆ ನಾನು ಇರ್ತೀನಿ, ಇವ್ರು ಇಷ್ಟ ಬಂದಂಗೆ ಇವ್ರು ಇರ್ತಾರೆ ಅಷ್ಟೇ. ನನಗೆ ಯಾಕೆ ಅವರು ಆಗ್ಲೆಲ್ಲ ಹೇಳ್ಬೇಕು? ಹ್ಞೂ, ಹೋಗು. ಇವರೊಬ್ರು ನನಗೆಲ್ಲ ಹೇಳ್ತಾರೆ.
ಹೇಳೋ ಅಧಿಕಾರ ಇರೋದಕ್ಕೆ ನಾವು ಹೇಳ್ತಾ ಇರೋದು. ಬಾಯಿ ಮುಚ್ಕೊಂಡು ಇರೋದು ಕಲಿ ಸುಮ್ಮನೆ, ಅವತಾರ ಆಡಬೇಡ. ಇನ್ನೊಂದು ದಿವಸ ಏನಾದ್ರು ದೊಡ್ಡದಾಗಿ ಮಾತಾಡೋದೆಲ್ಲ ಮಾಡಿದೀಯ ಅಂದ್ರೆ ನೋಡಿ ಸರಿ ಇರೋದಿಲ್ಲ. ಸರಿಯಾಗಿ ಬಿಟ್ಬಿಡ್ತೀನಿ, ಕಾಪಾಡೋಕೆ ಬಾರಿಸ್ಬಿಡ್ತೀನಿ. ಇವ್ಳ್ದು ಒಳ್ಳೆ ತಲೆನೋವು ಆತ್ ಕಣಣ್ಣ ನಮಗೆ.
ಅವ್ರೇನಿಲ್ಲ ನೋಡು, ಸಿಟ್ಟು ಬಂದುಬಿಟ್ರೆ ಸರಿಯಾಗಿ ಬಾರಿಸ್ತಾರೆ. ಹ್ಞೂ, ಹಿಡ್ಕೊಂಡು ಸುಮ್ಮನೆ ಇರೋದ್ ಕಲಿ. ನಾನೇನು ಅವ್ರು ಹೇಳ್ದಂಗೆ ಹೆಂಗೆ ಕೇಳಲ್ಲ. ಹ್ಞೂ, ಅವ್ರು ಹೇಳ್ದಂಗೆ ನಾನು ಕೇಳಲ್ಲ. ಯಾರು ಹೇಳಿದ್ರು ನಾನು ಅವ್ರು ಹೇಳ್ದಂಗೆ ಕೇಳಲ್ಲ. ಅವ್ರು ಹೇಳ್ದಂಗೆ ನಾನು ಯಾಕೆ ಕೇಳಲ್ಲ? ನನಗೆ ನಿಜವಾಗ್ಲೂ ನನ್ನ ಮಗಳಿಗೆ ಒಳ್ಳೆ ಬುದ್ಧಿ ಕಲಿಸ್ಬೇಕು ಅನ್ನೋದೈತೆ. ಏನು ಮಾಡೋದು ಇವಾಗ?
ಅವಳು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಜನ ಹೆಂಗೆ ಮಾತಾಡ್ತಾರೆ ಅಂದರೆ, ಅಯ್ಯೋ ಅವ್ರ ಅಮ್ಮನೂ ಹಂಗೆ ಇದ್ಲು, ಇವಾಗ ಇವಳು ಹಂಗೆ ಆಗ್ಯವಳೆ ಅಂತೇಳಿ ಮಾತಾಡ್ತಾರೆ. ಅದಕ್ಕೆ ಏನು ಮಾಡಬೇಕು ಏನೋ, ಒಳ್ಳೆ ಬುದ್ಧಿ ಕಲ್ಸೋಣ ಅಂದರೆ ಅದೊಂಥರ ಕಲಿಯೋದೇ ಇಲ್ಲ, ಒಂಥರ ಎಡಮ್ ಸೆಡಮ್ ಎಷ್ಟು ಹೇಳಿ ಹೇಳಿ ಸಾಕಾಗೈತೆ. ಇದಕ್ಕೆ ಏನು ಮಾಡೋಣ ಏನೋ ಅಮ್ಮಂಗಾಗೈತೆ ನನಗಂತೂ. ಪಾಪ ಈ ಹುಡುಗರು ಒಬ್ರು ತಂಟೆ ಸವಾಸಕ್ಕೆ ಹೋದಾರಲ್ಲ, ಒಬ್ರಿಗೆ ಆತ ಆತ ಹೇಳಕ್ಕೆ ಹೋದಾರಲ್ಲ, ಇವರು ಇವ್ರ ಕೆಲಸ ಆಯ್ತು ಇವ್ರಾಯ್ತು, ಇವಳು ದೊಡ್ಡದಾಗಿ ಯಾರಿಗಾನ ಹೇಳಕ್ಕೆ ಹೋಗ್ತಾಳೆ, ಅದಕ್ಕೆ ಇವ್ರಿಗೆ ಸಿಟ್ಟು. ಹೋಗ್ತೀನಿ ಕಣಮ್ಮ ಇವತ್ತು. ಫೋನ್ ಮಾಡಿದ್ದೆ ಸಮರ್ಥಗೆ, ಬರ್ರಿ ಅಂತೇಳಿ. ಬಂದರೆ ಇವತ್ತೇನಾದ್ರೂ ಹೋಗ್ತೀನಿ ಊರಿಗೆ. ಇರಮ್ಮ ಅತ್ತ ಬರಾಡ್ ಬಂದಿದ್ಯಾ, ಒಂದು ಎರಡು ದಿನ ಇದ್ದೋಗು. ಹ್ಞೂ ಇನ್ನೇನು ನನ್ನ ಸಿನ ಬಂದು ಇವತ್ತು ಇನ್ನೇನು ಅದೇ ಹೋಗ್ತೀಯ ಅಲೇನೆ, ಒಂದು ಎರಡು ದಿನ ಇದ್ದೋಗು. ಸಂದೇಶ ಆತು ಬಂದಿರಲಿಲ್ಲ, ಸ್ಯಾನ ದಿನ ಆಗೈತೆ. ಒಂದು ವಾರ ಹದಿನೈದು ದಿನ ಇರಮ್ಮ, ಒಂದು ವಾರ ಹದಿನೈದು ದಿನ ಇದ್ದು ಆಮೇಲೆ ಹೋಗು. ಹ್ಞೂ ಈಗ ನಾವೇನೇನು ಇರು ಅಂಬಲ್ಲ, ಆಮೇಲೆ ಒಂದು ವಾರ ಒಂದು ವಾರ ಇರಮ್ಮ ಸಾಕು. ಏನೋ ಒಂಥರ ಅಲ್ಲೇ ಇಲ್ಲಿ ಇರೋಕ್ಕೆ ಆಗಲ್ಲ. ಹ್ಞೂ ಅಲ್ಲೇ ಅಲ್ಲಿ ರೂಢಿ ಆತಲ್ಲ, ಇವಾಗ ಅಲ್ಲಿರೋ ನಮ್ಮಂಗೆ ಆಗುತ್ತೆ.
ಹೋಗ್ಲಿ ಬಿಡಮ್ಮ, ಅವಳು ಹೋಗೋಣ, ನೀನು ಇರು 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 ಅಂತೀಯ, ಹೋಗ್ಲಿ ಬಿಡು.
ಹೋಗ್ತೀನಿ ಬಿಡಪ್ಪ, ಹೋಗ್ತೀನಿ ಬಿಡು, ಅದು ಯಾಕೆ ಹಂಗೆ ಆಡ್ತೀಯ? ಹ್ಞೂ ನನ್ನ ತಮ್ಮ ಇದ್ದಾನೆ ನೋಡ್ಕೊಂತಾನೆ ಅಂತ ಹೇಳಿ ನಾನು ಎಷ್ಟು ಆಸೆಗಿದ್ದೆ, ಬಂದಾಗಿಂದ ಹೆಂಗಿದೀಯ ಅಕ್ಕ ಅಂತ ಹೇಳಿ ಒಂದು ಮಾತು ಕೇಳಿದೀಯನೋ ನೀನು?
ನಿನ್ನ ಕೇಳೋಣ ನಾನು? ಹ್ಞೂ ನೀನು ನನ್ನ ಒಂದು ದಿವ್ಸಕ್ಕಾದರೂ ಚೆನ್ನಾಗಿದೆಯೇನೋ ಅಂತ ಹೇಳಿ ಕೇಳಿದ್ಯಾ? ಹಾಂ, ಒಂದು ದಿವ್ಸಕ್ಕಾದ್ರೂ ನೀನು ನನ್ನ ಮಾತಾಡ್ಸಿದ್ಯಾ? ಹಾಂ, ಇಲ್ಲಿದ್ದಾಗ ಎಷ್ಟು ನಿಂದೇ ನಿನ್ನ ದೌಲತ್ತಲ್ಲಿ ನೀನಿದ್ದೆ. ಹ್ಞೂ ನಿನ್ನಂಥವಳನ್ನ ಮಾತಾಡ್ಸೋದಕ್ಕೆ ನನಗಿಷ್ಟ ಆಗೋದಿಲ್ಲ ಕಣೆ ಅಕ್ಕ.
ಏಯ್ ಅವೆಲ್ಲ ಮಾತಾಡ್ಬೇಡ ನೋಡು ಪಾಪ, ಹೊಡೆದು ಬಿಡ್ತೀನಿ. ನೀನೇನೋ ನೀನು? ಏಯ್ ಹಂಗೆಲ್ಲ ಮಾತಾಡಬಾರ್ದು ನೋಡು. ನೀನು ಹಂಗೆಲ್ಲ ಮಾತಾಡಿದೀಯ ಅಂದ್ರೆ ಸರಿಯಾಗಲ್ಲ, ಮನೆಗೆ ಬಂದ ಮೇಲೆ ಮಾತಾಡಿಸ್ಬೇಕು. ಅವು ಆಗ್ತಾವಪ್ಪ, ಎಲ್ಲ ಆಗಿರ್ತವೆ, ಅವೆಲ್ಲ ಒಂದೊಂದು ಕೆಟ್ಟ ಸಮಯಗಳು ಬಂದಿರ್ತವೆ, ಆಗಿರ್ತಾವಪ್ಪ. ಅದನ್ನೇ ಒಂದು ಮನಸ್ಸಿನಾಗ ಇಟ್ಕೊಂಡ್ರೆ ಆಗುತ್ತೇನೋ? ಇವನು ನೋಡು ಹೆಂಗೆ ಮಾತಾಡ್ತಾನೆ. ಏಯ್ ಹಂಗೆ ಮಾತಾಡ್ಬಿಟ್ಟಿದೀಯ ಅಂದ್ರೆ ನೋಡು ಮುಷ್ಣಿಗೆ ಚಚ್ಬಿಡ್ತೀನಿ ನನ್ನ ಮಗನೇ.
ಯಾಕಮ್ಮ? ಹ್ಞೂ ನನ್ನ ಒಯ್ಯೋದು ನೀನು ಅವಳಿಗೆ ಹೇಳು ಸರಿನಾ? ನಾನು ಅವಳನ್ನ ಮಾತಾಡ್ಸಲ್ಲ ಅಂದರೆ ಮಾತಾಡ್ಸಲ್ಲ ಅಷ್ಟೇ. ಹೋಗ್ಲಿ ಬಿಡು, ಅವಳನ್ನ ಮನೆಯಾಗಿರೋದು ನನಗೆ ಇಷ್ಟ ಇಲ್ಲ. ಸುಮ್ಮನೆ ವಟ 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 ಅಂತಿರ್ತಾಳೆ, ಒಂದು ಐದು ನಿಮಿಷ ಬಾಯಿ ಸುಮ್ಮನೆ ಇರೋದಿಲ್ಲ, ಏನಿಲ್ಲ. ಏ ಹೋಗು, ನನಗಂತೂ ಬೇಜಾರಾಗುತ್ತೆ ಇವಳು ಬಂದರೆ ಯಾಕಾದರೂ ಬತ್ತಾಳೋ ಅನಿಸುತ್ತೆ.
ಅಯ್ಯೋ ಹೋಗ್ತೀನಿ ಬಿಡು, ಅದೇನು ಕಂಗಾಡ್ತೀಯ? ನಾನು ನಿನ್ನ ಮಕ ನೋಡ್ಕೊಂಡು ಬಂದಿಲ್ಲ, ನನಗೆ ನಮ್ಮ ಅಪ್ಪನ ಅಮ್ಮ ಬೇಕು, ಅದಕ್ಕೆ ನಮ್ಮ ಅಪ್ಪನ ಅಮ್ಮನ ಮಕ ನೋಡ್ಕೊಂಡು ನಾನು ಇಲ್ಲಿಗೆ ಬಂದಿರೋದು, ನಮ್ಮ ಅಪ್ಪನ ಅಮ್ಮನ ಮಾತಾಡ್ಸಕ್ಕಂತ ಹೇಳಿ ಬಂದಿರೋದಿಲ್ಲಿ. ಹೋಗ್ತೀನಿ ಹೇಳಿ, ನನಗೂ ಮನೆ ಬಾಗ್ಲೈತೆ, ಎಲ್ಲ ಐತೆ, ನಾನು ಹೋಗ್ತೀನಿ. ಯಾಕಲ್ಲಮ್ಮ ಏನಾಯ್ತು, ಯಾಕೆ ಇವ್ರಿಬ್ರು ಹಿಂಗೆ ಗುದ್ದಾಡ್ತಾರೆ? ಇವನು ಇವಳನ್ನ ಬಂದಾಗಿಂದ ಮಾತಾಡ್ಸಿಲ್ಲ, ನಾನು ಅದಕ್ಕೆ ಒಂದು ಎರಡು ದಿನ ಇರಮ್ಮ ಅಂತ ಅಂದೆ. ಬಿಡಮ್ಮ ಹೋಗ್ಲೇಳು, ಅವಳೇ ನೀರು ಅನ್ನೋ ನೀರು ಅಂತೀಯ ನೀನು, ಹೋಗ್ಲೇ ಅವಳು ಅಂತ ಸಿಟ್ಟಾಗ್ತಾನೆ. ಹ್ಞೂ ಅಲ್ಲ ಈ ಹುಡ್ಗ ಹೇಳಿದ್ರೆ ಅರ್ಥನೇ ಆಗಲ್ಲ, ಸಿಟ್ಟಾಗ್ಬಿಡ ಕಣಪ್ಪ, ಮನೆ ಬಂದ್ಮೇಲೆ ಮಾತಾಡಿಸ್ಬೇಕು ಅಂತ ಹೇಳ್ತಿದ್ರೆ ಹೆಂಗೆ ಸಿಟ್ಟು ಮಾಡ್ಕೊಂತಾನೆ ನೋಡು ಇವನು. ಒಂದ್ಸತಿ ಒಂದು ಇಟ್ಟು ಕೆಟ್ಟು ಬಂದೈತೆ ಅಂದರೆ ಹಿಂಗೆ ಕಣಮ್ಮೋ, ಎಲ್ಲ ಏನಾನ ಒಂದು ಮಾತಾಡ್ತಿರ್ತಾರೆ, ಏನಾನ ಒಂದು ಅಂತಿರ್ತಾರೆ. ಹ್ಞೂ ಸುಮ್ಕಿರಪ್ಪ, ಏನೋ ಬಂದವಳೆ ಹೋಗ್ತಾಳತ್ತೇನೋ ಒಂದು ಎರಡು ದಿನ ಇದ್ದು ಹೋಗಕ್ಕಂತ ಬಂದವಳೆ.
ಇವನು ಹೇಳಿದ್ರೆ ಅರ್ಥ ಮಾಡ್ಕೊಂಬಲ್ಲ. ಹ್ಞೂ, ಇವನು ಹಂಗೆ ಸಿಟ್ಟಾಗ್ತಾನೆ, ಇವಳು ಹಂಗೆ ಸಿಟ್ಟಾಗ್ತಾಳೆ. ಹ್ಞೂ, ನೀನು ತಮ್ಮ ಅಂತೇಳಿ ಪ್ರೀತಿ ಇರ್ಬೇಕು ಕಣಮ್ಮ. ಹ್ಞೂ, ಇರೋನಪ್ಪ ತಮ್ಮ, ನಿನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ, ನೀನು ಅಂತ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ನಾನು ಚೆನ್ನಾಗಿರ್ತೀನಮ್ಮ, ಮಾತಾಡಿಸ್ತಾ ಇದ್ದೀನಿ ತಾನೇ ಬಂದಾಗಿಂದನು. ಅವನೇ ನಿಗ್ ನಿಗ್ರಿಕೊಂಡು ಮಾತಾಡ್ತಾ ಇಲ್ಲ. ಹಾಂ, ನೀನು ಹಿಂಗೆ ಮಾಡ್ಬೋದೇನೆ, ಅವಂಗೆ ಹಿಂಗೆ ಅಂತಾನೆ. ಹ್ಞೂ, ಅದನ್ನೆಲ್ಲ ಹೇಳಿದ್ರೆ ಇವಾಗೆಲ್ಲ ಎಷ್ಟೊಂದು ನಡೆದೈತಪ್ಪ, ಅದನ್ನೆಲ್ಲ ನಾನು ಪದೇ ಪದೇ ಹೇಳೋಕ್ಕಾಗುತ್ತೇನಮ್ಮ? ಅದೆಲ್ಲ ಮಾತಾಡೋಕ್ಕಾಗುತ್ತಾ? ಮಾತಾಡ್ತಾ ಹೋದ್ರೆ ಅದೆಷ್ಟು ಹೋಗುತ್ತೆ ಹೇಳು? ಹಾಂ, ಮಾತಾಡಬಾರ್ದು ಅದನ್ನೆಲ್ಲ. ಹಳೇದೇನೈತೆ ಅದನ್ನು ಮರಿಬೇಕು. ನಾನು ಹಳೇದೆಲ್ಲ ಮರಿ ಚೆನ್ನಾಗಿರೋಣ ಅಂದರೆ, ಏ ನೀನು ಯಾಕೆ ಬಂದಿದ್ಯಾ ನಮ್ಮ ಮನೆಗೆ ಹಂಗೆ ಹಿಂಗೆ ಅಂತಾನೆ. ಹ್ಞೂ, ಈಗಲೇ ಹಿಂಗೆ ಅಂತಾನೆ. ನಿನ್ನ ಹೆಂಡ್ತಿ ಬಂದಮೇಲೆ ನಾನು ಇವಾಗ ಹೆಂಗೆ ಅನ್ಬೇಡ ಇವನು. ಹಾಂ, ಹೆಂಡ್ತಿ ಬಂದಮೇಲೆ ನನ್ನೇನು ಆಚೆ ಕಳಿಸ್ಬಿಡ್ತಾನೆ.
ಏನೇ ಅಂದರೂ ನೀನು ನೋಡೋದಕ್ಕೂ ಇಷ್ಟ ಆಗಲ್ಲ, ಮಾತಾಡ್ಸೋದಕ್ಕೂ ಇಷ್ಟ ಆಗಲ್ಲ ನಿನ್ನ. ಏನೋ ಒಂಥರ ನೀನು ನೋಡಿದ್ರೆ ಅಷ್ಟಿಷ್ಟು ನನಗೆ ಕೋಪ ಬರುತ್ತೆ. ನಮ್ಮಮ್ಮ ಹೋಗಳನ್ನ ಇನ್ನೂ ಇರೋ ಅಂಬುತ್ತೆ.
ಏ ಇವನಿದ್ದಿದ್ದು ಬೇಡ ಕಣ, ಒಂದಿಟ್ಟು ಒತ್ತರಕ್ಕೆ ನನ್ನ ಮಗವು. ಹ್ಞೂ, ಸಹಿಸ್ಕಮಲ್ಲ ಇವನು. ಹೇಳತ್ತ ನಾನಮ್ಮ ಬಂದಾಗಿಂದ ಮಾತಾಡಿಸ್ತಾ ಇದ್ದೀನಿ ಕಣಮ್ಮ. ಹ್ಞೂ, ಮಾತಾಡ್ದೆ ಇಲ್ದವನ್ನ ಮಾತಾಡ್ತಾನೆ ಇಲ್ಲ ಗೊತ್ತಾ? ನಾನು ಚೆನ್ನಾಗಿದೆಯೇನೋ ಅಂತ ಹೇಳಿ ಎಷ್ಟು ಮಾತಾಡಿಸ್ದೆ ಗೊತ್ತಾ, ಮಾತಾಡ್ತಾನೆ ಇಲ್ಲ. ನನ್ನ ಮುದ್ದು ತಮ್ಮ ಕಣೋ ನೀನು ಅಂತ ಹೇಳಿ ನನ್ನ ಮೊಬೈಲ್ನಾಗ ಏನೇ ಸ್ಟೇಟಸ್ ಹಾಕಿ ಏನೇ ಕಳಿಸಿದ್ರು ಏನೂ ರಿಪ್ಲೈ ಇಲ್ಲ, ಏನಿಲ್ಲ. ನಾನು ಏನೇ ಫೋಟೋಗಳು ಹಾಕಿ ಏನೇ ಇದು ಮಾಡಿದ್ರು ಅವನಿಗೊಂದು ಸ್ವಲ್ಪ ನನ್ನ ಮೇಲೆ ನಮ್ಮ ಅಕ್ಕ ಎಂಬುದೊಂದು ಇಷ್ಟ ಇಲ್ಲ. ಎಷ್ಟು ಸಿಟ್ಟು ಮಾಡ್ಕೊಂಡು ಅವನಿಗೆ ಗೊತ್ತೇನಮ್ಮ ನನ್ನ ಮೇಲೆ. ಅವ್ನು ಯಾಕೆ ಸಿಟ್ಟು ಮಾಡ್ಕೊಂಡು ಬಿಡತ್ತ, ಹೋಗ್ಲಿ. ಹ್ಞೂ, ಚೆನ್ನಾಗಿ ಇಟ್ಕೊಂಡು ಹೋಗಮ್ಮ. ನಾನು ಒಂದ್ಸತಿ ಹಿಂಗೆ ಒಳ್ಳೆ ಅನಿಸ್ಕೊಂಬಕ್ಕೆ ಯೋಸ್ ತಿನ್ಬೇಕು, ಕೆಟ್ಟ ಅನಿಸ್ಕೊಂಬಕ್ಕೆ ಒಂದೇ ಕ್ಷಣ ಒಂದೇ ದಿನ ಅಂತಾರಲ್ಲ ಆಗ ಹಂಗೆ. ಹ್ಞೂ, ಕೆಟ್ಟರ ಅನಿಸ್ಕೊಂಬಕ್ಕೆ ಒಂದೇ ಸ್ವಲ್ಪ ಹೊತ್ತು ಬಿಡು, ತಲೆ ಕೆಡಿಸ್ಕೊಬೇಡ. ಹ್ಞೂ, ನಿಮ್ಮಪ್ಪ ಎಂತ ನಿನ್ನ ಮೇಲೆ ಪ್ರಾಣ ಆಯ್ತು ನನ್ನ ಮಗಳು ನನ್ನ ಮಗಳು ಅಂತೇಳಿ ನಿನ್ನ ಭಾಳ ಆಸೆ ಪಡುತ್ತೆ. ಹ್ಞೂ ಬಿಡು, ಅವನೇನು ಇವತ್ತಲ್ಲ ನಾಳೆಗೆ ಸೇನಕ್ಕಾಗ್ತಾನೆ. ಹ್ಞೂ, ಅವ್ನು ಹಂಗೆ ಒಂದಿಟ್ಟು ಇವಾಗ ಇವಾಗ ಊರ್ಕಂತಾನೆ ಜಾಸ್ತಿನ. ಹ್ಞೂ, ಒಂದಿಟ್ಟು ಸಿಟ್ಟು ಮಾಡ್ಕೊಂಬದು ಜಾಸ್ತಿ ಇವಾಗ ಇವಾಗ. ಬೇಡ. ಹ್ಞೂ, ಸಿಟ್ಟು ಅಂದರೆ ಸಿಟ್ಟು, ಭಾಳ ಸಿಟ್ಟು. ನಮಗೂ ಮನೆ ಸಂಸಾರ ಎಲ್ಲ ಐತೆ. ಹ್ಞೂ, ಇಲ್ಲೇ ಇದ್ದಿದ್ರೆ ನೋಡಿ ಇಂಥರ್ತಾಗೆಲ್ಲ ಮಾತು ಕೇಳಬೇಕಾಗಿತ್ತು. ಹೆಂಗನೋ ನಮ್ಮ ಮನೆಗೆ ನಾವು ಇರೋದಕ್ಕೆ ಇವತ್ತು ಯಾರ ತಾಗೂ ಮಾತು ಕೇಳಂಗಿಲ್ಲ. ಹ್ಞೂ, ನಮ್ಮ ಪಾಡಿಗೆ ನಾವು ಹೆಂಗನೋ ನೆಮ್ಮದಿಯಾಗ ಇದ್ದೀವಿ. ನನ್ನ ಮಗ ಇನ್ನೂ ಸ್ನೇಹನ ಮೇಲೆ ಸಿಟ್ಟು ಕಡಿಮೆ ಮಾಡ್ಕೊಂಡಿಲ್ಲ. ಅವನಿಗೆ ತುಂಬ ಸಿಟ್ಟು, ಸ್ನೇಹನ ಕಂಡ್ರೆ ತುಂಬ ಸಿಟ್ಟು ಮಾಡ್ಕೊಂತಾನೆ. ಏನೇ ಅಂದ್ರೂ ಇವಳನ್ನ ನಂಬಲ್ಲ ಅವನು, ಯಾಕೋ ಒಂಥರ ಭಾಳ ಸಿಟ್ಟು ಮಾಡ್ಕೊಂತಾನೆ. ಹಂಗೆ ನಮ್ಮ ಭೀಮ ಯಾಕೋನೋ ಒಂಥರ ಹ್ಞೂ ಏನೋ ಇವಳನ್ನ ಕಂಡ್ರೆ ಇವಳನ್ನಿರು ಅಂತ ಹೇಳಿದ್ರೆ ಸಾಕು ಅವನಿಗೆ ಸಿಟ್ಟು ಬಂದ್ಬಿಡುತ್ತೆ. ಹೋಗ್ಲಿ ಸುಮ್ಕಿರಮ್ಮ, ಯಾಕಿರು ಅಂತ ಅಂತ ಹೇಳಿ ನನ್ನ ಮೇಲೆ ಸಿಟ್ಟು ಮಾಡ್ಕೊಂತಾನೆ ಇವನು. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.